PI ಜಾನರ್ ಮತ್ತೆ ಅವರ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಐದು ಕೇಸಸ್ ಅನ್ನು, ಒಟ್ಟು ಐದು ಕೇಸಸ್ ಡಿಟೆಕ್ಟ್ ಮಾಡಲಾಗಿದೆ. ಅದೆಲ್ಲ ಅಟೆನ್ಷನ್ ಡೈವರ್ಷನ್ ಕೇಸಸ್. ಅಂದ್ರೆ ಜಾತ್ರೆಗಳಲ್ಲಿ ಗಮನ ಬೇರೆ ಕಡೆ ಸೆಳೆದು ಆರ್ನಮೆಂಟ್ಸ್ ಕಳ್ತನ ಮಾಡುವುದು, ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ತನ ಮಾಡುವುದು ಅಂತ ಎಲ್ಲ ಕೇಸಸ್, ಅಂದ್ರೆ ಗೊತ್ತಿಲ್ಲದೆ ಆದಂತ ಇದೆಲ್ಲ ಕೇಸಸ್. ಇದೆಲ್ಲ ಕೇಸಲ್ಲಿ ನಾಲ್ಕು ಜನರಿಗೆ, ಆರೋಪಿಗಳನ್ನು ನಾವು, ಸೋಲಾಪುರ ಮೂಲದವರು ಇವರು, ಇಲ್ಲಿ ಬಂದು ಆವಾಗ ಆವಾಗ ಬಂದು ಇದು ಆಫೆನ್ಸ್ ಮಾಡ್ಕೊಂಡು ಹೋಗೋರು. ಅಂತ ಅವರಿಗೆ ನಾಲ್ಕು ಜನರಿಗೆ, ಒಬ್ರು ನಂದಾಬಾಯಿ, ಇಬ್ರು ಫಿಮೇಲ್, ಇಬ್ರು ಮೇಲ್, ನಂದಾಬಾಯಿ, ಗಣೇಶ್, ಮಹಾದೇವ್ ಮತ್ತು ಸುಂದರಬಾಯಿ, ಈ ನಾಲ್ಕು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತೆ ಅವರಿಂದ ಒಟ್ಟು ಐದು ಕೇಸಸ್ ಅಲ್ಲಿ ಸುಮಾರು 208, 208 ಗ್ರಾಮ್ ಅಷ್ಟು ಚಿನ್ನದ ಆಭರಣಗಳನ್ನು ವಶಪಡಿಸಲಾಗಿದೆ. ಅದರಲ್ಲಿ 2023ರಲ್ಲಿ ರಿಪೋರ್ಟ್ ಆದಂತ ಮೂರು ಕೇಸಸ್, 2022ರಲ್ಲಿ ಆದಂತ ಒಂದು ಕೇಸ್, ಮತ್ತೆ 2024ರಲ್ಲಿ ಆದಂತ ಒಂದು ಕೇಸ್, ಒಟ್ಟು ಈ ರೀತಿ ಐದು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ವಿ.